ಕೃಷ್ಣ, ನೀನ್ ಹೇಳಿದ್ದೇನೋ ನಿಜ. ಧರ್ಮಿಷ್ಠನಾದವನು ಪಾಪಿಯನ್ನ ಬೆಂಬಲಿಸಬಾರದು. ಆದ್ರೆ ದುರ್ಯೋಧನನ ವಿಷಯದಲ್ಲಿ ನಾನು ಗೆಳೆತನದ ಧರ್ಮವನ್ನು ಕೂಡ ನಿಭಾಯಿಸಬೇಕಲ್ಲ. ನನ್ನ ಹೆಗಲ ಮೇಲೆ ಅವನ ಋಣದ ಭಾರವಿದೆ ಕೃಷ್ಣ. ಈ ಇಡೀ ಲೋಕ ನನ್ನನ್ನ ಸೂತಪುತ್ರ ಸೂತಪುತ್ರ ಅಂತ ಅತ್ಯಂತ ತಿರಸ್ಕಾರದಿಂದ ಕರೀತಿದ್ದ ದಿನಗಳಲ್ಲಿ ದುರ್ಯೋಧನ ನನ್ನನ್ನ ಗೆಳೆಯ ಅಂತ ಅಪ್ಪಿಕೊಂಡದ್ದನ್ನು ನಾನು ಹೇಗೆ ಮರೀಲಿ? ಆಚಾರ್ಯ ದ್ರೋಣರು ನಾನು ರಾಜಪುತ್ರನಲ್ಲ ಅನ್ನೋ ಕಾರಣಕ್ಕೆ ನನಗೆ ವಿದ್ಯೆಯನ್ನು ನಿರಾಕರಿಸಿದ್ರು. ನಾನು ಭಾರ್ಗವರಾಮನ ಬಳಿ ಹೋಗಿ ಬ್ರಾಹ್ಮಣ ಅಂತ ಹೇಳಿ ವಿದ್ಯೆಯನ್ನ ಕಲ್ತ್ಕೊಂಡು ಬಂದೆ. ಸತ್ಯ ತಿಳಿದಾಗ ಸುಳ್ಳು ಹೇಳಿದ ಕಾರಣಕ್ಕೆ ಅವರು ಕೂಡ ನನ್ನನ್ನು ಶಪಿಸಿದ್ರು. ಅಲ್ಲಿಂದ ಹಸ್ತಿನೆಗೆ ಬಂದಾಗ ಕುರುಕುಮಾರರ ಶಸ್ತ್ರ ವಿದ್ಯಾ ವೇದಿಕೆಯಲ್ಲಿ ಮತ್ತೆ ನಾನು ಸೂತಪುತ್ರ ಅನ್ನೋ ಕಾರಣಕ್ಕೆ ಅವಮಾನಿತನಾದೆ. ಅವತ್ತು ಇದೇ ಸುಯೋಧನ ನನಗೆ ಅಂಗರಾಜ್ಯವನ್ನು ಕೊಟ್ಟು ನನಗೆ ರಾಜ ಅನ್ನೋ ಘನತೆ ಗೌರವಗಳು ಸಿಗುವ ಹಾಗೆ ಮಾಡ್ದ. ಅದನ್ನ ನಾನು ಹೇಗೆ ಮರೀಲಿ ಕೃಷ್ಣ? ಅವತ್ತಿಂದಲೂ ನಮ್ಮ ಸ್ನೇಹ ಅಚಲವಾಗಿದೆ. ಸುಯೋಧನ ನನ್ನನ್ನ ಯಾವತ್ತೂ ಸೂತಪುತ್ರನಂತೆ ಕಂಡಿಲ್ಲ ಕೃಷ್ಣ. ಅವನ ಅದೊಂದು ಋಣವನ್ನು ನಾನು ಮರೆಯೋದಕ್ಕೆ ಸಾಧ್ಯನೇ ಆಗೋದಿಲ್ಲ. ನನ್ನ ತಾಯಿ ರಾಧೆಯ ನಂತರ ನನಗೆ ಕ್ಷಾತ್ರ ಜನ್ಮವನ್ನು ಕೊಟ್ಟವನು ಸುಯೋಧನನಲ್ವೇ? ನನ್ನ ಈ ಬದುಕು ಅವರಿಬ್ಬರಿಗೆ ಮಾತ್ರ ಮೀಸಲಾಗಿರಬೇಕು ಅಲ್ವಾ ಕೃಷ್ಣ? ಕರ್ಣನ ದನಿಯಲ್ಲಿ ಕೃತಜ್ಞತಾಭಾವ ಅನ್ನೋದು ಉಕ್ಕಿ ಹರಿತಾ ಇತ್ತು.